ಏನಾಗ್ತಾ ಇದೆ ಈ ಟಾಟಾ ಕಂಪನಿಯಲ್ಲಿ? ಕ್ರೋಮ್ ಕಂಪನಿಯಲ್ಲಿ ತಿಲಕ ಧರಿಸಿದ್ದವನ ತಿಲಕ ತೆಗಿ ಎಂದ ಮತಾಂಧ. ಏರ್ ಇಂಡಿಯಾ ವಿಮಾನದಲ್ಲಿ ಪದೇ ಪದೇ ತಾಂತ್ರಿಕ ದೋಷ, ದುರಂತ. ಏರ್ ಇಂಡಿಯಾ ಸಿಬ್ಬಂದಿಗಳಿಗೆ ಅನ್ಯಾಯದ ಮೇಲೆ ಅನ್ಯಾಯ. ಕಮಾಂಡರ್ ಸುಮಿತ್ ಸಬರ್ವಾಲ್ ಅಂತ್ಯಕ್ರಿಯೆಗೂ ಬಾರದ ಟಾಟಾ ಗ್ರೂಪ್ನ ಮೆಂಬರ್. ಮಾನವೀಯತೆಗೆ, ಕ್ರೆಡಿಬಿಲಿಟಿಗೆ ಹೆಸರಾಗಿದ್ದ ಟಾಟಾ ಕಂಪನಿಯಲ್ಲಿ ಹೀಗೇಕಾಗ್ತಿದೆ? ರತನ್ ಟಾಟಾ, JRD Tata ಇದ್ದಾಗ ಹೇಗಿತ್ತು ಗೊತ್ತಾ ಟಾಟಾ ಕಂಪನಿ? ನಮಸ್ಕಾರ ವೀಕ್ಷಕರೇ. ಟಾಟಾ ಕಂಪನಿ ಈ ಹೆಸರನ್ನ ಕೇಳಿದ ತಕ್ಷಣ ನಮ್ಮೆಲ್ಲರ ಮನಸ್ಸಿನಲ್ಲೂ ಬರೋದು ಗೌರವದ ಮನೋಭಾವನೆ. ಯಾಕಂತ ಹೇಳಿದ್ರೆ ಟಾಟಾ ಕಂಪನಿ ಬೇರೆ ಕಂಪನಿಗಳಂತಲ್ಲ, ಅದರ ಕ್ರೆಡಿಬಿಲಿಟಿನೇ ಬೇರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಟಾಟಾ ಕಂಪನಿಗೆ? ಏರ್ ಇಂಡಿಯಾ ವಿಮಾನದ ಮಹಾ ದುರಂತ ಆಯಿತು. ಅದರ ಬೆನ್ನಲ್ಲೇ ಈಗ ಟಾಟಾ ಒಡೆತನದ ಕ್ರೋಮಾ ಶೋರೂಮ್ ಒಂದರಲ್ಲಿ ದಬ್ಬಾಳಿಕೆ ಮಾಡಿರೋ ಘಟನೆ ನಡೆದಿದೆ. ಈ ಘಟನೆನ ನೋಡಿದಾಗ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಮೂಡೋದು ಒಂದೇ ಪ್ರಶ್ನೆ, ಅದುವೇ ಏನಾಗ್ತಾ ಇದೆ ಟಾಟಾ ಕಂಪನಿಯಲ್ಲಿ ಅಂತ. ಮಹಾರಾಷ್ಟ್ರದ ಕ್ರೋಮಾ ಶೋರೂಮ್ ಒಂದರಲ್ಲಿ ಅಲ್ಲಿರುವಂತಹ ಸೂಪರ್ವೈಸರ್ Rashid ಅನ್ನೋನು ತನ್ನ ಸಬಾರ್ಡಿನೇಟ್ ಜಿತೇಶ್ ಶರ್ಮಾ ಅನ್ನೋನಿಗೆ, ನಿನ್ನ ಹಣೆಯಲ್ಲಿ ತಿಲಕವನ್ನ ಧರಿಸಿದೀಯಾ, ಕುಂಕುಮ ಇಟ್ಟಿದೀಯಾ, ಕುಂಕುಮವನ್ನ ತೆಗಿ ಅಂತ ಹೇಳಿ ಕ್ರೋಮಾ ಕಂಪನಿಯಲ್ಲಿ ತಾರತಮ್ಯ ಮಾಡಿದ್ದಾರೆ.
कुठे गेलं रे? काय बोलला तुला तो? तिलक लगा के काय प्रॉब्लेम आहे तिलक लावायचा?
हा का प्रॉब्लेम विषय हा.
हो, टिक्याचा प्रॉब्लेम काय त्याला काय त्यांना सांगायचं ना, जिथून जिथून आलाय तिथून कोणत्या गावचा आहे तो?
नाही, यायला त्याला इथे बाहेर नाही, नाही, त्याला बाहेर यायला सांगा नाही तर नाही नाही
त्याला बाहेर सांगा ना, तर आम्ही आम्ही लॉक लावणार. त्याला माफी मागा सांगायची.
नाही नाही, आम्ही टाळा लावणार. मी काय बोलतो?
ನೋಡಿ, ಟಾಟಾ ಕಂಪನಿಲಿ ಈ ರೀತಿ ಮತಾಂತರ ತುಂಬಿಕೊಂಡಿದ್ದಾರಾ? ಈ ವಿಡಿಯೋದಲ್ಲಿ ಅಲ್ಲಿ ಜನ ಮಾತಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ಯಾಕೆ ಅವನಿಗೆ ನೀನು ಆ ರೀತಿ ತಿಲಕವನ್ನ ತೆಗೆದು ಕೇಳದೆ, ಸಾರಿ ಕೇಳಬೇಕು ಅಂತ ಹೇಳಿ. ಯಾವಾಗ ಅಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಯ್ತು, ಅಲ್ಲಿರುವಂತಹ ಸೂಪರ್ವೈಸರ್ ಬಂದ್ರು, ಅವರು ಸಿಚುವೇಶನ್ ಹ್ಯಾಂಡಲ್ ಮಾಡಿದ್ರು. ರಶೀದ್ಗೆ ನೀನ್ ಕ್ಷಮೆಯನ್ನ ಕೇಳಬೇಕು, ಅಪಾಲಜಿನ ಕೇಳಬೇಕು ಅಂತ ಹೇಳಿ ಅವನಿಗೆ ವಾರ್ನಿಂಗ್ ನೋಟಿಸ್ ಅನ್ನ ಕೂಡ ಇಶ್ಯೂ ಮಾಡಿದ್ರು. ಫೈನ್, ಇದು ಒಳ್ಳೇದೇ, ಇದು ಒಳ್ಳೆ ಬೆಳವಣಿಗೆ. ಅವನಿಗೆ ವಾರ್ನಿಂಗ್ ನೋಟಿಸ್ ನ ಇಶ್ಯೂ ಮಾಡಿದ್, ಯಾಕಂದ್ರೆ ಈ ರೀತಿ ಬೆಳವಣಿಗೆಗಳು ನಡೀತಾ ಇರಬಾರ್ದು. ಟಾಟಾ ಕಂಪನಿಯಲ್ಲಿ ಎಂಪ್ಲಾಯೀಸ್ ನ ಎಲ್ಲಾರನ್ನೂ ಕೂಡ ಈಕ್ವಲ್ ಆಗಿ ನೋಡಿಕೊಳ್ತಿದ್ದಂತಹ ಈ ಕಂಪನಿಯಲ್ಲಿ ಈ ರೀತಿ ಘಟನೆ ನಡೀತಾ ಇದೆಯಲ್ಲ, ಮತಾಂತರ ತುಂಬಿಕೊಂಡಿದ್ದಾರಾ ಟಾಟಾ ಕಂಪನಿಯಲ್ಲಿ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಇನ್ನು ಕೆಲ ದಿನಗಳ ಹಿಂದೆ ನಿಮ್ಗೆಲ್ಲ ಗೊತ್ತೇ ಇದೆ, ಇಡೀ ದೇಶ ಇನ್ನೂ ಕೂಡ ಆ ಆಘಾತದಿಂದ ಹೊರಗೆ ಬಂದಿಲ್ಲ. ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ಸುಟ್ಟು ಭಸ್ಮಾಗಿ ಮಹಾ ದುರಂತವೇ ನಡೀತು. ಈ ದುರಂತದಲ್ಲಿ 241 ಜನ ಅಮಾಯಕರು ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ಈ ಏರ್ ಇಂಡಿಯಾ ಕೂಡ ಟಾಟಾ ಒಡೆತನದ ಕಂಪನಿಯ ಅಂಡರೇ ಬರುತ್ತೆ. ಇದಾದ ಬೆನ್ನಲ್ಲೇ ಏರ್ ಇಂಡಿಯಾ ರಿಲೇಟೆಡ್ ಹಲವಾರು ಅವಘಡಗಳು ನಡೀತು. ತಾಂತ್ರಿಕ ದೋಷ ಕಂಡು ಬರ್ತಾನೆ ಇದೆ ಏರ್ ಇಂಡಿಯಾ ವಿಮಾನದಲ್ಲಿ. ಹಾಗೇನೆ ಲಂಡನ್ಗೆ ಹೋಗಬೇಕಾದಂತಹ ವಿಮಾನವನ್ನ ಅಲ್ಲೇ ಹಾಲ್ಟ್ ಮಾಡಲಾಯಿತು. ಸಿಂಗಾಪುರ್ಗೆ ಹೋಗಬೇಕಾದಂತಹ ವಿಮಾನವನ್ನ ತಾಂತ್ರಿಕ ದೋಷದಿಂದ ಅಲ್ಲೇನೆ ಅದನ್ನು ಕೂಡ ಹಾಲ್ಟ್ ಮಾಡಲಾಯಿತು, ಹಾರಾಟವನ್ನು ರದ್ದು ಮಾಡಲಾಯಿತು. ನಿನ್ನೆಯಷ್ಟೇ 6 ಡ್ರೀಮ್ ಲೈನರ್ ಏರ್ ಇಂಡಿಯಾದ ವಿಮಾನದಲ್ಲಿ ತಾಂತ್ರಿಕ ದೋಷ ಕೂಡ ಕಾಣಿಸಿಕೊಳ್ತು. One of the prestigious safest travel ಆಗಿದ್ದಂತಹ air ಇಂಡಿಯಾಗೆ ಇವಾಗೇನಾಗ್ತಾ ಇದೆ? ಭಾರತದಲ್ಲಿ ಎರಡನೇ ಸ್ಥಾನದಲ್ಲಿದೆ ವೈಮಾನಿಕ ಕ್ಷೇತ್ರದಲ್ಲಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಏರ್ ಇಂಡಿಯಾ ವಿಮಾನದಲ್ಲಿ ಅತಿ ಹೆಚ್ಚು ತಾಂತ್ರಿಕ ದೋಷಗಳು ಕಂಡು ಬರ್ತಾ ಇದೆ. ಇನ್ನೊಂದು ಘಟನೆ, ಏರ್ ಇಂಡಿಯಾ ಪ್ಲೇನ್ ಏನು ಮೊನ್ನೆ ಕ್ರ್ಯಾಶ್ ಆಯ್ತಲ್ಲ, ಇದರಲ್ಲಿ ಕರ್ನಲ್ ಸುಮಿತ್ ಸಬರ್ವಾಲ್ ಅಲ್ಲಿನ ಪ್ರಯಾಣಿಕರ ಪ್ರಾಣವನ್ನು ಉಳಿಸೋದಕ್ಕೆ ಪ್ರಯತ್ನ ಪಟ್ಟರು, ಆದರೆ ಆಗಿಲ್ಲ. ಮೇ ಡೇ ಕಾಲ್ ಅಂತಂದ್ರೆ ಬಿಯಾಂಡ್ my control ಇದೆ ಅಂತ ಹೇಳ್ಕೊಂಡು ಆ ಒಂದು ದುರಂತದಲ್ಲಿ ಅವರೂ ಕೂಡ ಪ್ರಾಣ ಬಿಟ್ಟರು. ಮೊನ್ನೆ ಜೂನ್ 17ಕ್ಕೆ ಅವರ ಅಂತ್ಯಕ್ರಿಯೆ ಆಯಿತು. ಈ ಅಂತ್ಯಕ್ರಿಯೆಯಲ್ಲಿ ಅವರ ತಂದೆ, ಅವರ ಕುಟುಂಬದವರೆಲ್ಲರೂ ಕೂಡ ಪಾಲ್ಗೊಂಡಿದ್ರು. 81ರ ಇಳಿ ವಯಸ್ಸಿನ ಆ ತಂದೆ, ಆ ವಿಡಿಯೋ ನೋಡಿದ್ರೆ ಎಂಥವರ ಕಲ್ಲು ಹೃದಯ ಆದ್ರೂ ಕರಗುತ್ತೆ, ಅವರ ಕಣ್ಣೀರನ್ನ ನೋಡಿದ್ರೆ ಅಷ್ಟು ಚುರುಕ್ ಅನ್ನುತ್ತೆ. ಪುತ್ರಶೋಕಂ ನಿರಂತರಂ ಅಂತ ಅಂತೀವಲ್ವಾ, ಜೀವನದುದ್ದಕ್ಕೂ ಕೂಡ ಆ ನೋವಿನಲ್ಲಿ ಇರ್ತಾರೆ ಅವರು ಪಾಪ, ತಮ್ಮ ಪುತ್ರನನ್ನ ಕಳೆದುಕೊಂಡು. ಆದರೆ ವೆರಿ ಶೇಮ್ಫುಲ್ ಏನಪ್ಪಾ ಅಂತ ಹೇಳಿದ್ರೆ, ತಮ್ಮದೇ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಸುಮಿತ್ ಸಬರ್ವಾಲ್ ಅವರ ಅಂತ್ಯಕ್ರಿಯೆ ಆಗಿರೋದು ಮುಂಬೈನಲ್ಲಿ ಜಸ್ಟ್ ಒಂದು ಫ್ಯೂ ಕಿಲೋಮೀಟರ್ಸ್ ಅವೇ ಅಷ್ಟೇನೆ, ಅಷ್ಟು ದೂರದಲ್ಲಿ ಯಾವುದು ಅಂತ್ಯಕ್ರಿಯೆ ಆಯಿತು. ಆದರೆ ಟಾಟಾ ಕಂಪನಿಯ ಚೇರ್ಮನ್ ಆಗಲಿ, ಟಾಟಾ ಗ್ರೂಪ್ನ ಯಾವುದೇ ಒಬ್ಬ ಸದಸ್ಯ ಆಗಲಿ ಆ ಅಂತ್ಯಕ್ರಿಯೆಯಲ್ಲಿ ಹಾಜರಿರಲಿಲ್ಲ. ಇದು ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ. ಈ ಒಂದು ವಿಚಾರದ ಕುರಿತು ಒಬ್ಬರು ಪತ್ರವನ್ನ ಬರೆದು ಆ ಒಂದು ಪತ್ರವನ್ನ ತಮ್ಮ ಟ್ವಿಟರ್ನಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಚಂದ್ರಶೇಖರ್ ಅವರಿಗೇನೆ ಈ ಒಂದು ಪತ್ರವನ್ನ ಬರೆದಿರೋದು. ಅವನೊಬ್ಬ ಹ್ಯೂಮನ್ ಬೀಯಿಂಗ್ ಸುಮಿತ್ ಸಬರ್ವಾಲ್, ಯಾವುದೋ ತಂದೆಗೆ ಮಗ, ಕುಟುಂಬದ ಸದಸ್ಯ, ನಿಮ್ಮ ಕಂಪನಿಯ ಸಹೋದ್ಯೋಗಿ, ನಿಮ್ಮದೇ ಕಂಪನಿಯಲ್ಲಿ ದಶಕಗಳ ಕಾಲ ದುಡಿದವರಂತಹ ಅಂತ್ಯಕ್ರಿಯೆಗೂ ಕೂಡ ಬರೋಕಾಗದೇ ಇರೋಷ್ಟು ಮಾನವೀಯತೆಯನ್ನ ಕಳ್ಕೊಂಡ್ಬಿಟ್ಟಿದ್ದೀರಾ ಅಂತ ಅವ್ರ ಪ್ರಶ್ನೆಯನ್ನ ಕೇಳಿದ್ರು. ನಿಜಕ್ಕೂ ಕೂಡ ಇದು ಕೇಳಲೇಬೇಕಾದಂತಹ ಪ್ರಶ್ನೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಎಲ್ಲಾ ನೆಟ್ಟಿಗರು ಟಾಟಾ ಕಂಪನಿಯನ್ನ ತರಾಟೆಗೆ ತೆಗೆದುಕೊಂಡ್ರು. ಇದೇ ಟಾಟಾ ಕಂಪನಿ ರತನ್ ಟಾಟಾ ಅವರಿದ್ದಾಗ ಹೇಗಿತ್ತು? ಎಂಪ್ಲಾಯೀಸ್ ಪರ ನಿಂತ್ಕೊಳ್ತಿದ್ದಂತಹ ಕಂಪನಿ, ಅದಕ್ಕೇನೆ ಅದರದೇ ಆದ ಕ್ರೆಡಿಬಿಲಿಟಿ ಇತ್ತು, ಅದೇ ಗೌರವವನ್ನು ಉಳಿಸ್ಕೊಂಡು ಬಂದಿತ್ತು. ಆದ್ರೆ ಇವತ್ತು ತಮ್ಮದೇ ಕಂಪನಿಯ ಸಹೋದ್ಯೋಗಿಯೊಬ್ಬರ ಅಂತ್ಯಕ್ರಿಯೆಗೆ ಹೋಗಿ ಆ ಒಂದು ಕುಟುಂಬಕ್ಕೆ ಸಾಂತ್ವನ ಹೇಳುವಷ್ಟೇ ಅವರಲ್ಲಿ ವ್ಯವಧಾನ ಇಲ್ವಾ, ಮಾನವೀಯತೆ ಇಲ್ವಾ ಅನ್ನೋ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಇನ್ನು ಇದೇ ಟ್ವೀಟ್ನ ನಟಿ ರಮ್ಯಾ ಅವರು ಕೂಡ ಶೇರ್ ಮಾಡ್ಕೊಂಡಿದ್ರು. ಹಾಗೆ ಏರ್ ಇಂಡಿಯಾ ವಿಮಾನಕ್ಕೆ ಸಂಬಂಧಪಟ್ಟಂತೆ ಈ ತಾಂತ್ರಿಕ ದೋಷಗಳು ಹಲವು ವರ್ಷಗಳಿಂದ ಕೂಡ ತಾಂತ್ರಿಕ ದೋಷಗಳು ಇತ್ತು. ಇದ್ರ ಬಗ್ಗೆ ಹಲವರು ಕೂಡ ರೈಸ್ ಮಾಡಿದ್ರು, ಈ ರೀತಿ ತೊಂದರೆ ಆಗ್ತಾ ಇದೆ ಅಂತ. ಆದ್ರೆ ಗೊತ್ತಿಲ್ಲ ಟಾಟಾ ಕಂಪನಿ ಯಾಕೆ ಇದನ್ನ ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತ ಹೇಳ್ಕೊಂಡು. ಹಾಗೆ ಎಂಪ್ಲಾಯೀಸ್ಗಳಿಗೂ ಕೂಡ ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಆಗ್ತಾ ಇದೆ. Air India Express cabin crew ತಮ್ಮನ್ನ ಅಮಾನವೀಯವಾಗಿ ನಡೆಸ್ಕೊಳ್ಳಲಾಗ್ತಾ ಇದೆ ಅಂತ ಹೇಳಿ ಅವರು ಕೂಡ ಸ್ಟ್ರೈಕ್ ಮಾಡಿದ್ರು. ಏರ್ ಇಂಡಿಯಾ ಎಕ್ಸ್ಪ್ರೆಸ್ನೊಂದಿಗೆ ಏರ್ ಏಷಿಯಾ ಇಂಡಿಯಾದ ವಿಲೀನದಿಂದಾಗಿ ಅಲ್ಲಿ ಅಸಮಾನತೆ ಉಂಟಾಯಿತು. ಏರ್ ಏಷಿಯಾ ಇಂಡಿಯಾದ ಸಿಬ್ಬಂದಿಗೆ ಆದ್ಯತೆಯ ಸ್ಥಾನಮಾನಗಳು ದೊರಕಿದ್ವು. ಹಾಗೇನೆ 58 ವರ್ಷದವರೆಗೆ ದೀರ್ಘಾವಧಿಯ ಒಪ್ಪಂದಗಳು ದೊರೆತಿದ್ದವು. ಆದರೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ನ ಸಿಬ್ಬಂದಿಗೆ 1 ಅಥವಾ 5 ವರ್ಷದ ಒಪ್ಪಂದಗಳನ್ನು ಮಾತ್ರ ನೀಡಲಾಗಿತ್ತು. ಹಾಗೇನೆ house rent allowance, dearness allowance, ಇತರ ಭತ್ಯೆಗಳನ್ನ ಕೂಡ ಕಡಿತಗೊಳಿಸಲಾಗಿತ್ತು. ಸುಮ್ಮನೆ ಕಾಸ್ಟ್ ಕಟಿಂಗ್ ಮಾಡೋದು, ಹಾಗೆ ಉದ್ಯೋಗ ಭದ್ರತೆ, ದೀರ್ಘಕಾಲದಿಂದ ಯಾರು ಏರ್ ಇಂಡಿಯಾದಲ್ಲಿ ವರ್ಕ್ ಮಾಡ್ತಿದ್ದಾರೆ ಅವ್ರಿಗೆ ಯಾರಿಗೂ ಕೂಡ ಅಲ್ಲಿ ಉದ್ಯೋಗ ಭದ್ರತೆ ಇರಲಿಲ್ಲ. ಹಾಗೇನೆ ಆಂತರಿಕವಾಗಿ ಯಾವ್ದಾದ್ರು ಕೆಲಸದ ಅವಶ್ಯಕತೆ ಬಿತ್ತು ಅಂತ ಹೇಳಿದ್ರೆ ಬೇರೆ ಬೇರೆ ಅಭ್ಯರ್ಥಿಗಳಿಗೆ, ಹೊರಗಡೆಯಿಂದ ಅಭ್ಯರ್ಥಿಗಳನ್ನ ಇವರು ರಿಕ್ರೂಟ್ ಮಾಡ್ಕೊಳ್ತಿದ್ರು. ಹಾಗೇನೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ನ 25 ಕ್ಯಾಬಿನ್ ಕ್ರ್ಯೂಗಳಿಗೆ ಟರ್ಮಿನೇಷನ್ ಲೆಟರ್ ಅನ್ನ ಕೂಡ ಕೊಟ್ಟಿತ್ತು ಟಾಟಾ ಕಂಪನಿ. ಈ ರೀತಿ ಅಂದ್ರೆ ಉದ್ಯೋಗಿಗಳು ಹೇಳ್ತಾನೆ ಇದ್ದಾರೆ, ತಮ್ಗೆ ಸಮಸ್ಯೆಗಳಾಗ್ತಾ ಇದೆ, ನಮ್ಮನ್ನ ಸುಮ್ನೆ ಕೆಲಸದಿಂದ ವಜಾ ಮಾಡ್ಲಾಗ್ತಾ ಇದೆ, ಸರಿಯಾದ ಸಮಯಕ್ಕೆ ನಮ್ಗೆ ವೇತನ ನೀಡ್ತಾ ಇಲ್ಲ, ವೇತನದಲ್ಲೂ ಕೂಡ ಕಡಿತ ಮಾಡ್ಲಾಗ್ತಾ ಇದೆ ಅಂತ. ಆದ್ರೆ ಎಂಪ್ಲಾಯೀಸ್ ಏನೇ ಕಂಪ್ಲೇಂಟ್ ಹೇಳಿದ್ರು ಕೂಡ ಮ್ಯಾನೇಜ್ಮೆಂಟ್ ಅದಕ್ಕೆ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇರಲಿಲ್ಲ. ಇನ್ನು ಇದು ಎಂಪ್ಲಾಯೀಸ್ ವಿಚಾರ ಆದ್ರೆ ಪ್ಯಾಸೆಂಜರ್ಸ್ ಕೂಡ ಅಷ್ಟೇನೆ ಏರ್ ಇಂಡಿಯಾ ವಿಮಾನದ ಬಗ್ಗೆ ಆಗಾಗ ಕಂಪ್ಲೇಂಟ್ಗಳನ್ನ ಹೇಳ್ತಾನೆ ಇದ್ರು. ಇದೇ ವರ್ಷನೇ ಕೆಲವರು ಟ್ವೀಟ್ ಮಾಡಿ ಕೂಡ ಏರ್ ಇಂಡಿಯಾ ವಿಮಾನದ ಲೇಟ್ ಆಗಿ ಟೇಕ್ ಆಫ್ ಆಗ್ತಾ ಇದೆ, ರದ್ದಾದ್ರೂ ಕೂಡ ನಮ್ಗೆ ಅದು ಇನ್ಫಾರ್ಮೇಶನ್ ಬರೋಲ್ಲ, ತಾಂತ್ರಿಕ ದೋಷಗಳು ಕೂಡ ಕಾಣಿಸಿಕೊಳ್ಳುತ್ತೆ, ಹಾಗೇನೆ ಸಿಬ್ಬಂದಿಗಳು ನಮ್ಮ ಜೊತೆಗೆ ಸರಿಯಾಗಿ ನಡ್ಕೊಳ್ಳೋದಿಲ್ಲ, ತುಂಬಾನೇ ಕ್ರಿಯಲ್ ಆಗಿ ನಡ್ಕೊಳ್ತಾರೆ, ಮಿಸ್ಮ್ಯಾನೇಜ್ಮೆಂಟ್ ಇದೆ, ಸರಿಯಾದ ವ್ಯವಸ್ಥೆ ಇಲ್ಲ. ಹೀಗೆ ಪ್ರತಿಯೊಬ್ಬರು ಕೂಡ ತುಂಬಾ ಜನ ಟ್ವೀಟ್ ಮಾಡಿ ಕೂಡ ಮ್ಯಾನೇಜ್ಮೆಂಟ್ನ ಗಮನಕ್ಕೆ ಇದನ್ನ ತರೋದಕ್ಕೆ ಪ್ರಯತ್ನ ಪಟ್ಟರು. ಹಾಗೆ ನಾವೇನಾದ್ರು ಕಂಪ್ಲೇಂಟ್ ರೈಸ್ ಮಾಡದೆ ಅದಕ್ಕೆ ಬೇಗ ರೆಸ್ಪಾಂಡ್ ಮಾಡಲ್ಲ, 30 ಡೇಸ್ ಎಲ್ಲ ತೆಗೆದುಕೊಳ್ತಾರೆ. ಏರ್ ಇಂಡಿಯಾ ವಿಮಾನದ ಒಳಗೆ ತುಂಬಾನೇ ನಿರ್ವಹಣೆಯ ಕೊರತೆ ಇದೆ, ಅಲ್ಲಿ ಸೀಟ್ಗಳ ಸಾಮರ್ಥ್ಯ ಸರಿ ಇಲ್ಲ, ಕಳಪೆ ನಿರ್ವಹಣೆ, ಏರ್ ಕಂಡೀಷನ್ ಸಮಸ್ಯೆ ಇದೆ. ಏನಾದ್ರೂ ನಾವು ಕಂಪ್ಲೇಂಟ್ ರೈಸ್ ಮಾಡಿದ್ವಿ ಅಂತ ಹೇಳಿದ್ರೆ ಕಸ್ಟಮರ್ ಕೇರ್ಗೆ ಅಲ್ಲಿ ಸರಿಯಾಗಿ ರೆಸ್ಪಾಂಡ್ ಮಾಡೋರು ಕೂಡ ಯಾರೂ ಇಲ್ಲ ಅಂತ ಹೇಳಿ ಪ್ಯಾಸೆಂಜರ್ಸ್ ತಮ್ಮ ಕಂಪ್ಲೇಂಟ್ ಅನ್ನ ರೈಸ್ ಕೂಡ ಮಾಡಿದ್ರು ಏರ್ ಇಂಡಿಯಾದ ವಿರುದ್ಧ. ಇದೇ ಸಮಯದಲ್ಲಿ ನಮಗೆ JRD Tata, Ratan ಟಾಟಾದಂತಹ ಅನರ್ಘ್ಯ ರತ್ನಗಳು ನೆನಪಾಗುತ್ತೆ. ಯಾಕಂತ ಹೇಳಿದ್ರೆ ಇವರಿಬ್ಬರು ಇದ್ದಿದ್ರೆ ಈ ತರ ಪರಿಸ್ಥಿತಿ ಆಗ್ತಿತ್ತ. ಯಾವಾಗ್ಲೂ ಕೂಡ ಟಾಟಾ ಕಂಪನಿ ನೋನ್ ಫಾರ್ ಎಂಪ್ಲಾಯೀಸ್ಗೋಸ್ಕರ ಅವರು ಸ್ಟ್ಯಾಂಡ್ ಆಗಿರೋದಾಗಿರ್ಬೋದು, ಎಂಪ್ಲಾಯೀಸ್ ಫ್ಯಾಮಿಲಿಗೋಸ್ಕರ ಅವ್ರು ಕೊಡ್ತಿರುವಂತಹ ಸ್ಯಾಲ್ರಿ ಜೊತೆ ಜೊತೆಗೆ ಬೇರೆ ಬೇರೆ ಮಾನಿಟರಿ ಕಾಂಪನ್ಸೇಷನ್ ಕೊಡ್ತಿರೋದಾಗಿರ್ಬಹುದು, ಇವೆಲ್ಲ ನೆನಪಿಗೆ ಬರುತ್ತೆ. ಅವ್ರು ಯಾವಾಗಲೂ ಕೂಡ ತಮ್ಮ ಸಿಬ್ಬಂದಿಗಳ ಪರ ಇರ್ತಿದ್ರು, ಸಿಬ್ಬಂದಿಗಳ ಪರ ಕಾಳಜಿಯನ್ನ ತೋರಿಸ್ತಿದ್ರು, ಇಬ್ಬರಲ್ಲೂ ಕೂಡ ಮಾನವೀಯತೆ ತುಂಬಿತ್ತು. ಆದ್ರೆ ರತನ್ ಟಾಟಾ ಅವರ ನಿಧನದ ಬಳಿಕ ಟಾಟಾ ಕಂಪನಿ ಹಾದಿ ತಪ್ತಾ ಇದೆಯಾ, ಎತ್ತ ಸಾಕ್ತಾ ಇದೆ ಟಾಟಾ ಕಂಪನಿ? ಟಾಟಾ ಕಂಪನಿ ಒಡೆತನದಲ್ಲಿ Tata Group Air India, Vistara, Croma, Titan, Tanishq, Starbucks, Fastrack, Land Rover ಹೀಗೆ ಹಲವಾರು ಕಂಪನಿಗಳಿವೆ. ಆದರೂ ಕೂಡ ರತನ್ ಟಾಟಾ ಅವರು ದೇಶದ ಶ್ರೀಮಂತರ ಲಿಸ್ಟಲ್ಲಿ ಎಷ್ಟನೇ ಸ್ಥಾನದಲ್ಲಿದ್ರು ಗೊತ್ತಾ? 421 ರ್ಯಾಂಕ್, 421ನೇ ಸ್ಥಾನದಲ್ಲಿ. ಯಾಕಂತ ಹೇಳಿದ್ರೆ ಅವ್ರು ಯಾವತ್ತೂ ಕೂಡ ತಾವು ದುಡಿದಂಥ ಹಣವನ್ನ ತಮಗೋಸ್ಕರ ಆಗಲಿ ತಮ್ಮ ಕುಟುಂಬಕ್ಕೋಸ್ಕರ ವ್ಯಯ ಮಾಡಲಿಲ್ಲ. 66% ಪಾಲನ್ನ ಸಮಾಜ ಸೇವೆಗೆ ಅಂತಾನೆ ವಿನಿಯೋಗ ಮಾಡ್ತಿದ್ರು. That's the man Ratan Tata was. ಸಮಾಜ ಸೇವೆಗೆ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ರು. ಅದಕ್ಕೋಸ್ಕರ ಅವರು ನಿಧನ ಆದಾಗ ಇಡೀ ದೇಶವೇ ಕಂಬನಿ ಮಿಡಿದಿತ್ತು. ಆ ರತನ್ ಟಾಟಾ ಕಂಪನಿಯಲ್ಲಿ ದೇಶದ ಪರವಾಗಿ ನಿಲ್ತಾ ಇದ್ದಿದ್ದು, ದೇಶದ ಜನರ ಪರವಾಗಿ ಯಾವಾಗಲೂ ಕೂಡ ಮೊದಲು ಏನೇ ನೈಸರ್ಗಿಕ ವಿಕೋಪ ಆಯಿತು, ದೇಶಕ್ಕೆ ತೊಂದರೆ ಆಗಿದೆ ಅಂತ ಹೇಳಿದ್ರೆ ಮೊದಲು ಸಹಾಯ ಹಸ್ತವನ್ನು ನೀಡೋದೇ ಟಾಟಾ ಕಂಪ್ನಿ ಆಗಿತ್ತು. ಆದರೆ ಇವಾಗ ಏನಾಗ್ತಾ ಇದೆ, ಒಂದ್ ಕಡೆ ಕ್ರೋಮಾ ಕಂಪನಿಯಲ್ಲಿ ಈ ರೀತಿ ಮತಾಂತರ ತುಂಬಿಕೊಂಡಿದ್ದಾರೆ, ಏರ್ ಇಂಡಿಯಾದಲ್ಲಂತೂ ಸಾಲು ಸಾಲು ಸಮಸ್ಯೆಗಳಿವೆ. ಇದನ್ನ ಹೇಳೋರು ಯಾರು, ಕೇಳೋರು ಯಾರು? ಜನ ಕೂಡ ಸಮಸ್ಯೆಗಳ ಆಗ್ತಾ ಇದೆ ಅಂತೇಳಿ ಕಂಪ್ಲೇಂಟ್ ರೈಸ್ ಮಾಡ್ತಾ ಇದ್ರು ಕೂಡ ಟಾಟಾ ಗ್ರೂಪ್ ಕಂಪನಿ ಏನೂ ಹೇಳ್ತಾ ಇಲ್ಲ. ಅದಕ್ಕೆ 1 ಕೋಟಿ ಪರಿಹಾರ ಕಟ್ಬಿಟ್ರೆ ಮುಗೀತಾ? ವಿಮಾನ ದುರಂತ ಆದ ಕೈ ತೊಳ್ಕೊಟ್ಬಿಟ್ರೆ ಮುಗೀತಾ? ಏನಾಗ್ತಾ ಇದೆ, ಜನರಿಗೆ ಏನ್ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಯಾಕೆ ನೀವು ಅದನ್ನ ಕಂಪ್ಲೇಂಟ್ನ ಅಡ್ರೆಸ್ ಮಾಡ್ತಾ ಇಲ್ಲ? ದಯವಿಟ್ಟು ಈ ರೀತಿಯ ನಿಷ್ಕಾಳಜಿ, ಬೇಜವಾಬ್ದಾರಿನ ತೋರ್ಸಕ್ ಹೋಗಬೇಡಿ. ಯಾಕಂದ್ರೆ ಟಾಟಾ ಕಂಪನಿ, ರತನ್ ಟಾಟಾ ಅವರು, JRD Tata ಅವರು ತುಂಬಾ ಅಂದ್ರೆ ತುಂಬಾ ಶ್ರದ್ಧೆಯಿಂದ ದೇಶಕ್ಕೋಸ್ಕರ ಅಂತ ಕಟ್ಟಿ ಬೆಳೆಸಿದಂತಹ ಸಾಮ್ರಾಜ್ಯ, ಅದನ್ನ ನೀವು ಅದೇ ರೀತಿ ನಡ್ಸ್ಕೊಂಡು ಹೋಗ್ಬೇಕೇ ಹೊರತು ಈ ರೀತಿ ಬೇಜವಾಬ್ದಾರಿ ತೋರಿಸಿ, ಈ ರೀತಿ ನಿಷ್ಕಾಳಜಿಯನ್ನು ತೋರಿಸುವಂತಹ ಮನೋಭಾವನೆಯನ್ನ ಬಿಟ್ಬಿಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ hosadigantha digital ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.